ಎಲ್ಲ ಚಿನ್ನರ ಮನ ಸೆಳೆಯುವಂತ ಈ ಕಾರ್ಯಕ್ರಮ ಇದು. ಬಾನಿಗೆಲ್ಲ ಹಬ್ಬ ಅಲ್ಲ, ನಿಮ್ಮ ಪಿಳ್ಳೆನಹಳ್ಳಿ ಗ್ರಾಮಸ್ಥರಿಗೆ ಹಬ್ಬ. ಬಾನಿಗೆಲ್ಲ ಹಬ್ಬ ಅಲ್ಲ, ಇದು ಗ್ರಾಮಸ್ಥರಿಗೆ ಹಬ್ಬ. ಈ ಚಿನ್ನರ ಒಂದು ಹಾಡು ನೃತ್ಯ ನೋಡಿ ನಮಗೆ ತುಂಬಾ ಸಂತೋಷವಾಯ್ತು. ಅವರು ಆಡ್ಬೇಕಾದ್ರೆ ನೀವು ಪ್ರೋತ್ಸಾಹ ಕೊಡಬೇಕು, ನೀವು ಚಪ್ಪಾಳೆಯೊಂದಿಗೆ ಸ್ಪಂದಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಇದು ಧರ್ಮವೇ ದಯದ ಮೂಲವಯ್ಯ ಅಂತಿದೆ. ನವಚೈತನ್ಯ ಗಾರ್ಮೆಂಟು, ಪಿಳ್ಳೆನಹಳ್ಳಿ, ಕಡೂರು ತಾಲೂಕು. ಇದು ಹಿಂಗೇನೆ ಯಶಸ್ವಿಯಾಗಿ ನಡೆಯಲಿ ಅಂತೇಳಿ ನೀವು ಗ್ರಾಮಸ್ಥರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹ ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ನಾನು ನೋಡ್ತಾ ಇರ್ತೇನೆ, ಎಲ್ಲವೂ ತುಂಬಾ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾರೆ. ನೀವು ಚಪ್ಪಾಳೆ ಮೂಲಕ ಎಲ್ಲಾನು ಅವ್ರನ್ನ ಹುಮ್ಮಸ್ ಪಡಿಸ್ಬೇಕು. ಸ್ಟೇಜ್ ಫೀವರು ಯಾರಿಗೂ ಇರಲ್ಲ. ಗ್ರಾಮಸ್ಥರೇ ಹೇಳ್ತೀನಿ ಕೇಳಿ, ಸ್ಟೇಜ್ ಫೀವರ್ ಯಾರಿಗೂ ಇರಲ್ಲ. ಸಣ್ಣ ಮಕ್ಕಳು ಈ ತರ ಮಾಡ್ತಾ ಇದ್ದಾವೆ ಅಂದ್ರೆ ನೀವು ಪ್ರೋತ್ಸಾಹ ಕೊಡ್ಬೇಕು. ಯಾರು ಕೂಡ ಚಪ್ಪಳೆ ತಟ್ಟಲ್ಲ. ಬಾಮ. ಇಡೀ ಬಾನಿಗೆಲ್ಲ ಹಬ್ಬ, ಪಿಳ್ಳೆನಹಳ್ಳಿಗೆಲ್ಲ ಹಬ್ಬ. ದೊಡ್ಡವರೆಲ್ಲ ಜಾಣರಲ್ಲ. ಆ ಸಾಂಗ್ ಎಷ್ಟು ಅದ್ಭುತವಾಗಿದೆ. ಗುರು ಶಿಷ್ಯರು ಅಂತೇಳಿ ಒಂದ್ ಮೂವಿ ಇದು. ಅವರೆಲ್ಲ ಹೇಳ್ತಾ ಇದ್ದಾರೆ ಅಂತ ಕಾಸ್ಟ್ಯೂಮ್ ಹಾಕೊಂಡಿದ್ದಾರೆ. ನೀವೆಲ್ಲ ನೋಡ್ತಾ ಇದ್ದೀರಾ, ನೀವೆಲ್ಲ ಇದ್ ಮಾಡ್ತಾ ಇದ್ದೀರಾ. ಅದಕ್ಕೆ ನೀವು ಸ್ಪಂದಿಸಿ ಚಪ್ಪಾಳೆ ಮೂಲಕ ಇದ್ ಮಾಡ್ಬೇಕು. ನೀವೆಲ್ಲ ಏನೋ ಒಂಥರ ಕುತ್ಕೊಂಡ್ರೆ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು. ನಾನು Arakshaka Vani YouTube channel ಇಂದ ಬಂದಿದ್ದೀನಿ. ನಮ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಮಕ್ಕಳು ಏನು ಮಾಡಿದ್ದಾರೆ ಇವತ್ತಿನ ಕಲಾವೃತ್ತಿ ಅನ್ನೋದು ತುಂಬಾ ಪ್ರಾಮುಖ್ಯತೆ. ಎಜುಕೇಶನ್ ಅನ್ನೋದು ಸಪರೇಟು. ಈ ಸ್ಟೇಜ್ ಮೇಲೆ ಬಂದು ಆಡೋ ಅಂತ ದಮ್ಮೆ ಯಾರಿಗೂ ಇರಲ್ಲ. ಮನೇಲಿ ಮಾತಾಡ್ತಾರೆ ಅಲ್ವಾ? ಕರೆಕ್ಟ್ ತಾನೆ? ಕರೆಕ್ಟ್ ತಾನೆ? ಆದ್ರೆ ಆ ಚಿಕ್ಕ ಮಕ್ಕಳು ಇಲ್ಲಿ ಮಾತಾಡ್ತಾ ಇದ್ದೇವೆ ಅಂದ್ರೆ ನಾವೀಗ ಪ್ರೋತ್ಸಾಹ ಕೊಡಬೇಕು. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. Thank you, thank you. ನನಗೆ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಇಲ್ಲಿ ಮುಖ್ಯೋಪಾಧ್ಯಾಯರಿಗೆ ವಿನಂತಿ. ನವ ಚೈತನ್ಯ ಗಾರ್ಮೆಂಟ್ ದೊಡ್ಡ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ನಮ್ಮ Arakshaka Vani YouTube channel ಇಂದ ನಾನು ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Arakshakavani News YouTube channel.
ಕಾರ್ಯಕ್ರಮ ಕೊನೆ ಹಂತದಲ್ಲಿದೆ. ದಯವಿಟ್ಟು ಎಲ್ಲರೂ ಈ ಕಡೆ ನೋಡಿ ಒಂದ್ಸತಿ. ಮೇಡಮ್ಗೆ ಕಿರು ಕಾಣಿಕೆ, ಮಧು ಮಿಸ್ ಹಾಗೂ ಶಾಂತ ಮೇಡಮ್ಗೆ. ಪುಟಾಣಿ ಮಕ್ಕಳ ಪೇರೆಂಟ್ಸು ಅವರ ವೈಯಕ್ತಿಕ ಆಸಕ್ತಿಯ ಮೇರೆಗೆ.
ಸೇವೆಯನ್ನು ಸಲ್ಲಿಸಲಿ.
ಬಿಡಿ.
ಎಲ್ಲರೂ ಶುಭ ಕೋರೋಣ.
ಶಾಂತಮ್ಮ ಅವರು ನವಚೈತನ್ಯ ಗಾರ್ಮೆಂಟ್ ಸಂಸ್ಥಾಪಕರು. ಅವರೇ ಶಾಂತಮ್ಮ ಮಧು ಮೇಡಮ್ ಅವರು.
ಶಾಂತ ಮಿಸ್, ಮಧು ಮಿಸ್.
ನವಚೈತನ್ಯ ಗಾರ್ಮೆಂಟ್ ವ್ಯವಸ್ಥಾಪಕರು.
ಅಭಿನಂದನೆಗಳು. ಜೋರಾದ ಚಪ್ಪಾಳೆ.
ಅವರಿಗೆ ಈ ಇದ್ರ ಕಡೆಯಿಂದ ಗಿಫ್ಟ್ ಆಗಿ ವಾಚ್ ಕೊಡ್ತಾ ಇದ್ದಾರೆ. Arakshakavani use.
ಎಲ್ಲ UKG ಪೇರೆಂಟ್ಸಿಗೂ ಧನ್ಯವಾದಗಳು. ಏನಾದ್ರೂ ತಮ್ಮ ಅನಿಸಿಕೆ ಹೇಳ್ತೀರಾ ಯಾರಾದ್ರೂ?
ಹೇಳಿ ಹೇಳಿ, ಏನಿಲ್ಲ.
Arakshakavani YouTube channel, ನಾವು ನ್ಯೂಸ್ ಕಡೆಯಿಂದ ಬಂದಿದ್ದೀವಿ. ನಾವಿಲ್ಲಿ ಹೋಗ್ಬೇಕಾದ್ರೆ ನೋಡಿದೆ, ಇನ್ನು ಪಿಳ್ಳೆನಹಳ್ಳಿ ಗ್ರಾಮಸ್ಥರು ಮಕ್ಕಳ ಚಿಲಿಪಿಲಿ ಡ್ಯಾನ್ಸ್ ಎಲ್ಲ. ನಾನು ಹಂಗೆ ದಾರಿಲಿ ಹೋಗ್ಬೇಕಾಯ್ತು, ಮನಸ್ಸು ತಡಿಲ್ಲ, ಇಲ್ಲಿ ಬಂದೆ. ದಯವೇ ಧರ್ಮದ ಮೂಲವಯ್ಯ ನವಚೈತನ್ಯ ಗಾರ್ಮೆಂಟ್ ವ್ಯವಸ್ಥಾಪಕರು ಮಂಜುಳಾ ಅವರು ಈ ಕುರಿತು ಈ ನಿಮ್ಮ ಗ್ರಾಮ, ನಮ್ಮ ಗ್ರಾಮ, ನಿಮ್ಮ ಗ್ರಾಮ ಕುರಿತು ನಾನು ಮಾತಾಡಬೇಕಾಗಿ ಕೇಳ್ತೀನಿ. ಹಾಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಅವ್ರ ಕಡೆಯಿಂದ ಒಂದು ಒಪಿನಿಯನ್ ಹೇಳಿ.
ಹಲೋ, ಮೊದಲು ನಾನು ನನ್ನ ಪಿಳ್ಳೆನಹಳ್ಳಿ ಗ್ರಾಮಸ್ಥರಿಗೆ ಚಿರಋಣಿಯಾಗಿರ್ತೀನಿ. ಯಾಕೆಂದ್ರೆ ನಾನು ಈ ಮಟ್ಟದಲ್ಲಿ ಬೆಳೆದಿದ್ದೀನಿ ಅಂತಂದ್ರೆ ನನಗೆ ಸಹಕಾರ ಪೋಷಕರು ಮತ್ತು ಪಿಳ್ಳೆನಹಳ್ಳಿ ಗ್ರಾಮಸ್ಥರು ಸಹಕಾರ ನೀಡಿದ್ರಿಂದ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ನನ್ನಲ್ಲಿ ವಿದ್ಯೆ ಇದೆ, ಇಲ್ಲ ಅಂತ ಹೇಳಲ್ಲ.
ಚೂರು ಹಿಂಗ್ ಬನ್ನಿ, ಮಧು
ಅದು ಪ್ರೋತ್ಸಾಹ ಕೊಡೋರು ಪೋಷಕರು. ಪೋಷಕರು ಇಲ್ಲ ಅಂತಂದ್ರೆ ನಾನು ಏನೂ ಮಾಡೋಕ್ಕಾಗಲ್ಲ. ಆದ್ರಿಂದ ಪೋಷಕರೇ ಮತ್ತು ನನ್ನ ಮುದ್ದು ಮಕ್ಕಳು, ನಾನು ಏನೇ ಒಂದು ಪೋಷಕರಲ್ಲಿ ಬೈದ್ರು ಸಹ, ಮಕ್ಕಳಿಗೆ ನಾನು ಹೊಡೆದ್ರು ಸಹ, ಯಾವುದೇ ರೀತಿ ಇಲ್ಲಿವರೆಗೂ ನನಗೆ ಒಂದು ಕಂಪ್ಲೇಂಟ್ ಬಂದಿಲ್ಲ.
ಚೂರಿ ಕೆಳಗಡೆ.
ನಾನು ಅದೇ ರೀತಿ ವಿದ್ಯೆಯನ್ನ ಸಮನಾಗಿ, ಅವರು ಶ್ರೀಮಂತರು, ಅವರು ಬಡವರು, ಅವರು ದುಡ್ಡಿರೋರು ಅಲ್ಲದನ್ನೇ ಸಮಾನಾದ ಶಿಕ್ಷಣವನ್ನ ನೀಡ್ತಾ ಬಂದಿದ್ದೀನಿ. ನನಗೆ ದೇವರು ಇನ್ನು ಮುಂದೆ ಇದೇ ತರ ವಿದ್ಯೆಯನ್ನು ಕಲಿಸ್ಲಿಕ್ಕೆ ಆರೋಗ್ಯವನ್ನ ಕೊಡ್ಲಿ ಅಂತ ಹೇಳ್ತಾ, ನಾನು ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ನನ್ನ ಮಕ್ಳಿಗೆ ಒಳ್ಳೆ ವಿದ್ಯೆ ಕೊಡ್ತೀನಿ ಅಂತ ಈ ಮೂಲಕ ನಾನು ಎಲ್ಲರಿಗೂ ತಿಳಿಸ್ತೀನಿ. ಏನೇ ತಪ್ಪಿದ್ರು ಹೊಟ್ಟೆಗೆ ಹಾಕೊಳ್ಳಿ, ನನ್ನನ್ನು ನೀವು ಕ್ಷಮಿಸಿ ಅಂತ. ನಾನು ಮಾತಾಡೋದೇ ಜೋರು. ಇವಮ್ಮ ಏನಪ್ಪ ಈ ತರ ಮಾತಾಡುತ್ತೆ ಅನ್ಕೊಳ್ತೀರಾ, ಅದ್ರಲ್ಲಿ ಒಂದು ಅರ್ಥ ಇರುತ್ತೆ. ಮಾತಾಡುವಾಗ ಏನಾದ್ರೂ ನಾವ್ ಅಂದಿದೀವ ಅಥವಾ ಏನ್ ಮಾಡಿದೀವಿ ಅನ್ನೋದನ್ನ ನೀವು ಸಮರ್ಥನೆ ಮಾಡ್ಕೊಳ್ಳಿ. ಯಾರು ಬೈಯೋರು ಬದುಕೋ ಕೇಳ್ತಾರೆ, ನಗ್ತಾ ಹೇಳೋರು ಆಡಾಗ ಕೇಳ್ತಾರೆ. ಆ ರೀತಿ ನಾನು ಸಹ ಯಾವುದೇ ಕೆಟ್ಟ ದುರುದ್ದೇಶ ಇಟ್ಕೊಂಡು ನಿಮಗೆ ಬಂದ್ ಬೈದಿರಲ್ಲ. ಏನಾದ್ರು ತಪ್ಪಿದ್ರೆ ಕ್ಷಮಿಸಿ ಅಂತ ಕೇಳ್ಕೊಳ್ತಾ, ಪುಟಾಣಿ ಮಕ್ಕಳು ನನಗೆ ದೇವರಿದ್ದಾಗೆ, ಅವರಿಂದಲೇ ನಾನಿವತ್ತು ಅನ್ನ ತಿಂತಾ ಇದ್ದೀನಿ. ಋಣಿಯಾಗಿರ್ತೀನಿ ನಾನು ಪಿಳ್ಳನಹಳ್ಳಿ ಗ್ರಾಮಸ್ಥರಿಗೂ ನಾನು ಋಣಿಯಾಗಿ. ನನ್ನ ಮುಂದೆ ಇನ್ನೂ ಹೆಚ್ಚು ಮಕ್ಕಳು ನನ್ನ ಕಡೆಯಿಂದ ಸುಮಾರು ಸಾವಿರಾರು ಮಕ್ಕಳು ಅವರು ಎಲ್ಲ ಉನ್ನತ ಹುದ್ದೆಯಲ್ಲಿದ್ದಾರೆ. ನನ್ನ ಕನಸು ಏನಪ್ಪಾ ಇತ್ತು ಅಂದ್ರೆ, ಈ ವರ್ಷ ನನ್ನ ಕೈ ಕೆಳಗೆ ಓದಿ ಹೋಗಿರುವಂತ 26ನೇ ವರ್ಷದಿಂದಲೂ ಯಾರ್ಯಾರು ಯಾವ್ಯಾವ ಜಾಬಲ್ಲಿದ್ದಾರೆ ಅವರನ್ನೆಲ್ಲ ನಾನು ಕರೆಸ್ಬಿಟ್ಟು ಅವರಿಗೆ ಅವ್ರ ಮುಖಾಂತರ ನಾನು ಇದ್ ಮಾಡ್ಬೇಕು ಅಂತ ಅನ್ಕೊಂಡೆ. ಆದ್ರೂ ಒಂದ್ ಐದಾರು ಜನ ಫೋನ್ ಮಾಡಿದೆ, ಮೇಡಮ್ ನೀವು
ಮೇಡಮ್ ಅವರು ಗುರು ಅನ್ನೋದನ್ನ ನೀವು ಸಮರ್ಥಿಸ್ಕೊಂಡು ಮಕ್ಕಳಿಗೆ ಹೊಡೆದ್ರು ಬಡದ್ರು ಗುರು ಹೊಡೆದ್ರು ಅಂದ್ಕೊಂಡು ನೀವೆಲ್ಲ ಮನವರಿಕೆ ಮಾಡ್ಕೊಂಡು ಏನೇ ತರದನ್ನ ನಮ್ಮ ಮೇಲೆ ಅಪವಾದ ಹೊರಿಸ್ಬೇಡಿ ಅನ್ನೋದನ್ನ ನೀಟವಾಗಿ ಸ್ಪಷ್ಟ ಹೇಳಿದ್ದಾರೆ. ಮೇಡಮ್ ಅಲ್ಲಿ ಕೇಳೋ ಪ್ರಶ್ನೆ, ಇವತ್ತಿನ ಕಾಲದಲ್ಲಿ ಓದೋರು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತಾರೆ. ಅದರಲ್ಲಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರಿ madam? Manjula madam, sorry Shanthamma.
ನನಗೆ ವಿದ್ಯೆ ಅಂದ್ರೆ ತುಂಬಾ ಇಷ್ಟ. ಅದರಲ್ಲೂ ವಿದ್ಯೆನ ಸಮಾನವಾಗಿ ಹಂಚುತ್ತಾ ಇದ್ದೀನಿ ನಾನು. ನೀವೇನಾದ್ರೂ ತಪ್ಪು ತಿಳ್ಕೊಂಡು ದೊಡ್ಡವ್ರ ಮಕ್ಳಿಗೆ ಹಾಗೆ ಹೇಳ್ಕೊಡುತ್ತೆ ಅವಮ್ಮ, ಚಿಕ್ಕ ಬಡವ್ರ ಮಕ್ಳಿಗೆ ಹೀಗೆ ಹೇಳ್ಕೊಡುತ್ತೆ ಅಂತ ಅನ್ಕೊಂಡಿದ್ರೆ ಅದನ್ನ ಯಾವತ್ತೂ ಭಾವಿಸ್ಕೋಬೇಡಿ. ವಿದ್ಯೆಗೆ ನಾನು ಯಾವತ್ತೂ ಅನ್ಯಾಯ ಮಾಡಲ್ಲ. ದೇವ್ರು ನನಗೆ ಆಯುಸ್ಸು ಆರೋಗ್ಯ ಕೊಟ್ರೆ ಇನ್ನು ಸಾವಿರಾರು ಮಕ್ಕಳನ್ನ ನಾನು ವಿದ್ಯಾವಂತರನ್ನಾಗಿ ಮಾಡಿ ನಮ್ಮ ಪಿಳ್ಳೆನಹಳ್ಳಿ ಗ್ರಾಮದಲ್ಲೇ ನಾನು ಸಮರ್ಪಣೆ ಹೊಂದುತ್ತೀನಿ ಅಂತ ಹೇಳ್ತೀನಿ. ನನಗೆ ನೀವು ಸಹಕಾರ ಕೊಡಿ ಅಂತ ಕೈ ಮುಗಿದು ಬೇಡ್ಕೊಳ್ತೀನಿ.
Thank you. ಚಪ್ಪಾಳೆ, ಚಪ್ಪಾಳೆ. ಗ್ರಾಮಸ್ಥರು ಅವರಿಗೆ ಚಪ್ಪಾಳೆ ಮೂಲಕ ಅವರ ಮಾತುಗಳನ್ನು ಕೇಳಿಸಿ.
ಆರಕ್ಷಕ ವಾಣಿಯವರು ಇವತ್ತು ಬಂದಿದ್ದಾರೆ. ಅಂದ್ರೆ ಅನಿರೀಕ್ಷಿತವಾಗಿ ಬಂದ್ರು, ನಮಗೆ ಗೊತ್ತಿಲ್ಲ ಅವ್ರು ಬಂದಿದ್ದಾರೆ ಅನ್ನೋದು. ಬಂದಿದ್ದು ನಮ್ಗೆ ತುಂಬಾ ಖುಷಿ ಆಯ್ತು. ಈ ಕಾರ್ಯಕ್ರಮವನ್ನು ಅವ್ರು ವೀಕ್ಷಿಸಿದ್ದಾರೆ. ಆ ಬೂಟಾಟಿಕೆಗೆ ಹೇಳ್ತಾ ಇಲ್ಲ, ವೀಕ್ಷಿಸಿರೋದು ಅವ್ರು ಮನ ತುಂಬಿ ಮಾತಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರಿ ಮೇಡಮ್ ಅವರೇ ಅಂತೇಳಿ. ಇನ್ ಮುಂದೆನೂ ಇದೇ ರೀತಿ ಮಾಡ್ಕೊಡ್ತೀವಿ. ಮುಂದೆ ಸಾಧ್ಯವಾದ್ರೆ ಎಲ್ಲಾ ನನ್ನ ಶಿಷ್ಯ ವೃಂದದವರನ್ನ ನಾನು ಕರೆಸಿ ಅವ್ರ ಮುಖಾಂತರ ನಾನು ನನ್ನ ಇದನ್ನ ಇದ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಅವ್ರಿಗೂ ಸಹ ನಾನು ಋಣಿಯಾಗಿ ಮತ್ತೆ ಈ ಆರಕ್ಷಕ ವಾಣಿಯವ್ರಿಗೂ ಸಹ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಎಲ್ಲರೂ ನೋಡಿ, ಇದನ್ನ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ ನಲ್ಲಿ ಬರುತ್ತೆ, ವೀಕ್ಷಣೆ ಮಾಡಿ, ಒಪಿನಿಯನ್ ನನಗೆ ಬಂದು ತಿಳಿಸಿ.
ಪಿಳ್ಳೆನಹಳ್ಳಿ ಗ್ರಾಮಸ್ಥರಲ್ಲಿ ವಿನಂತಿ, ನಾಳೆ ಸಂಜೆ ಇಲ್ಲ ನಾಡಿದ್ದು ಮಾರ್ನಿಂಗು Arakshaka vani ಅಂತೇಳಿ ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಈಗ ನಮ್ಮ ಚಿನ್ನರ ಚಿಲಿಪಿಲಿ ಹಾಗೂ ನಮ್ಮ ವಿಷ್ಣುವರ್ಧನ್ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರು, ಗೆಳೆಯ ಗೆಳೆಯ ಅಂತೇಳಿ ಅದನ್ನೆಲ್ಲ ವೀಕ್ಷಿಸ್ಬೋದು. ಆಗ ಇನ್ನೊಂದ್ಸರಿ ಕೇಳ್ತೀನಿ, ನಮ್ಮ Arakshaka vani YouTube channel ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮಲ್ಲಿ ನಯ ಕಳೆಯಿಂದ ನಯ ವಿನಯಿಂದ ಕೇಳಿಕೊಳ್ಳುತ್ತೇನೆ. ನಮ್ಮ ವಿಷ್ಣುವರ್ಧನ್ ಅವರು ಮಾತಾಡ್ತಾರೆ, ಕೇಳಿ. ಅಂಬರೀಶ್, ಸಾರಿ ಅಂಬರೀಶ್.
ಶಾಂತ ಮಿಶು ಮೌಲ್ಯ ಮಿಶು ಅಂದ್ರೆ ನಮ್ಗೆ ಇಷ್ಟ. ನಂಗೆ ಕೆಲಸ ಸಿಗಪ್ಪ ಇಲ್ಲೇ ಓದ್ತೀನಿ.
Super
super super. Shanta miss ಅಂದ್ರೆ ತುಂಬಾ ಇಷ್ಟ. ಮತ್ತೆ ಇಲ್ಲಿ ಯಾರಾದ್ರೂ ಮಾತಾಡ್ತೀರಾ ನೀವು? ಮೇಡಮ್ ಯಾರಾದ್ರೂ ಮಾತಾಡೋದು? ಓಕೆ, thank you. ಎಲ್ಲ ತುಂಬಾ ಚೆನ್ನಾಗಿ ಇಂಥ ಒಂದು ಪ್ರೋಗ್ರಾಮ್ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ. ಇಂಥ ಒಂದೊಂದು ದೊಡ್ಡ ಆರ್ಕೆಸ್ಟ್ರಾಕ್ ಹೋಗಿ ನೋಡೋದ್ ನೋಡಿದ್ದೀನಿ. ಈ ಮಕ್ಳ ಆರ್ಕೆಸ್ಟ್ರಾ ಬಿಡು, ಏನೋ ಒಂದು ಆಡ್ತಾರೆ ಕುಣಿತಾರೆ ಅಂತ ಅನ್ಕೊಂತಾರೆ. ಅದ್ರಲ್ಲಿ ಇಲ್ಲೆಲ್ಲ ಬಂದು ನೋಡಿದ್ದು ನನಗೆ ತುಂಬಾ ಸಂತೋಷ ಆಯ್ತು. ಹಿಂಗೆ ನಿಮ್ಮ ಪಿಳ್ಳೆನಹಳ್ಳಿ ಗ್ರಾಮಸ್ಥರು ಈ ಕಲಾವಿದರಿಗೆ ಆಗ್ಲಿ ಸಪೋರ್ಟ್ ಮಾಡ್ಕೊಳ್ಳಿ ಅಂತೇಳಿ ನಾನು ಕೇಳ್ತಾ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. Thank you, thank you. Navachaitanya garment ಇನ್ನು ವಿಶ್ವ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲೆಲ್ಲ ಬೆಳೀಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Arakshaka Vani YouTube channel, ಇದನ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
Arakshakavani
ವಿಡಿಯೋ ಅಪ್ಲೋಡ್ ಮಾಡ್ತಾರೆ, ಎಲ್ಲರೂ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ.
UKG parents Prema, Divya, Bhuvana,
ಊರು ಹೇಳಿ, ಊರು ಊರು ಊರು.
ಪಿಳ್ಳೆನಹಳ್ಳಿ ಗ್ರಾಮಸ್ಥರು.
Ashwini, Shilpa, Ranjita, Meenakshamma, Yamuna, Asha, Dhanya ಇವರು ವೇದಿಕೆ ಮೇಲೆ ಬರಬೇಕು.
Okay, thank you. ನಮ್ಮ Arakshaka Vani ಕಡೆಯಿಂದ ನಾವು Navachaitanya garment ಅವರಿಗೆ ಪಿಳ್ಳೇನಹಳ್ಳಿ ವಾರ್ಷಿಕೋತ್ಸವ ಶುಭಾಶಯಗಳು.
ಅವರವ್ರ ಮಕ್ಕಳ ಜೊತೆ ಕರ್ಕೊಂಡು. Arakshakavani YouTube channel ನ ಈಶ್ವರ್ ಶೆಟ್ಟಿ ಅವರಿಗೆ ಧನ್ಯವಾದಗಳು.
ಹಾಂ, ಏನದು ಹೇಳಿ, ಇನ್ನೊಂದ್ಸರಿ ಹೇಳಿ.
Arakshakavani YouTube channel Ishwara Shetty ಅವರಿಗೆ ಧನ್ಯವಾದಗಳು.
Crime report.
Subscribe crime department subscribe ಮಾಡಿ, ಶೇರ್ ಮಾಡಿ.
ಹಾಂ, Okay, thank you.
ಇದೇ ರೀತಿಯಾಗಿ ಕಲಿಸಿ ಮಕ್ಕಳಿಗೆ ಪ್ರೋತ್ಸಾಹವನ್ನ ನೀಡಬೇಕಾಗಿ ಕೇಳ್ಕೊಳ್ತೀವಿ.
Arakshakavani YouTube channel,
ಚಪ್ಪಾಳೆ ತಟ್ಟಿ.
ಚಪ್ಪಾಳೆ
Arakshakavani news YouTube channel.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
Arakshakavani news.
ಕುಚುಕು ಕುಚುಕು ಒಡೆಯಲಿ ಚಪ್ಪಾಳೆ. ನೋಡಿ ಗ್ರಾಮಸ್ಥರೇ, ಇವತ್ತು ವಿಷ್ಣುಣ್ಣನೂ ಇಲ್ಲ, ಅಂಬಿ ಅಣ್ಣನೂ ಇಲ್ಲ, ಅವ್ರ ಕಲೆ ಇವತ್ತರೆಗೂ ಉಳಿದಿದೆ. ಇವರು ವಿಷ್ಣುಣ್ಣ ಆಗ್ಬೋದು, ಇಲ್ಲ ಅಂಬಿ ಅಣ್ಣ ಆಗ್ಬೋದು, ಹೌದಲ್ವಾ? ಕಲೆಗೆ ಬೆಲೆ ಇದೆ. ಒಡವೆ ಪಿಳ್ಳನಹಳ್ಳಿ ಗ್ರಾಮಸ್ಥರೇ ಒಂದು ಚಪ್ಪಾಳೆ. ಕುಚುಕು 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 ಚಡ್ಡಿ ದೋಸ್ತು ಕಣ್ಣ ಕುಚುಕು ಹೇಳು.
ಚಡಿ ದೋಸ್ತು ಕಣ ಕುಚುಕು.
ಅಂಬಿ ಅಣ್ಣ ಕಣ ನೀನು. ಕುಚುಕು ಕುಚುಕು ಹೇಳು.
ಕುಚುಕು ಕುಚುಕು ಕುಚುಕು, ನಾವು ಚಡ್ಡಿ ದೋಸ್ತು ಕಣ ಕುಚುಕು, ಬೇರೆ ಕೋಪ ಕಣ ಕುಚುಕು, ಹೋಗ್ಲೆ ಜೀವದಿಯಲ್ಲ ಇಂಗ್ಲಿಷ್ ಅಂದ್ರೆ ಕೋಪ ಕಣ, ಕೋಪಕ್ಕೂ ಒಂದು ದೋಸ್ತಿ ಜಾಸ್ತಿ ಕಣೋ.
ನೀನ್ ಹೇಳು. ವಿಷ್ಣು ಸರ್ ವಿಷ್ಣು ಸರ್ ನೋಡಿ, ಸಾಕ್ಷಾತ್ ವಿಷ್ಣು ಸರ್ ಇದ್ದಾರೆ. ಹೇಳು. ಅಮ್ಮನೇ ಇಲ್ಲದ
ಒಯ್ದರೆ ಹೆಣ್ಣಯ್ಯ ನಾನುವೇ
ಮನುಷ್ಯನೇ.
Remix song next.
ಹೊಡೀರಿ ಚಪ್ಪಾಳೆ. ನೋಡಿ, ಎಂಥ ಒಂದು ನೃತ್ಯ. ನೀವು ದೊಡ್ಡರಾಗಿ ಕೂಡ ಈ ತರ ಮಾಡಕ್ಕಾಗಲ್ಲ. ನೋಡಿ ಹೆಂಗೆ ಅವ್ರ ನಾಚಿಕೆ ಮನೋಭಾವ ಏನಿಲ್ದಲೆ ಅವ್ರು ಮಾಡ್ತಾ ಇದ್ದಾರೆ ಅಂದ್ರೆ, ಇನ್ನೊಂದ್ಸರಿ ಹೊಡೀರಿ ಚಪ್ಪಾಳೆ. Thank you. ನಿನ್ನ ಹೆಸರೇನು? ಮೋಕ್ಷಿತ್ ಅಂಬಿಯಣ್ಣನ ಆಕ್ಟ್ ಮಾಡಿದ್ದಾರೆ. ವೇಕ್ಷಿತ್. ವೇಕ್ಷಿತ್ ನೋಡಿ, ಎಂತ ಡ್ಯಾನ್ಸ್, ಅದ್ಭುತವಾದಂತ ಡ್ಯಾನ್ಸ್. ಹೊಡೀರಿ ಇನ್ನೊಂದ್ಸರಿ ಚಪ್ಪಾಳೆ. Okay, thank you, thank you, thank you.
Arakshakavani News YouTube.
ಮತ್ತೆ
ಚಿಣ್ಣರ ಸಂಸ್ಕೃತಿನ ಉಳಿಸಿರುವ ಈ ನಾಡಿನ
ಮಾದಪ್ಪನ ಪೂಜೆಗೆ ಬಂದು ಮಾದೇವನು ಸೋಲುಗಾರ ಸೂಡು ಮಲ್ಲಿಗೆ ಮಾದೇವನು ಮಂಡೆಯಾಗೆ ದುಂಡು ಮಲ್ಲಿಗೆ. ಆಹಾ, ಎಂಥ ಸುಮಧುರ ಸಂಗೀತ ಭಟರೇ! ಇನ್ನು ಮುಂದೆ ಸಂಗೀತದ ಮೂಲಕ ಮಾತನಾಡಬೇಕೆಂದು ಡಂಗುರ ಸಾರಿ.
Arakshakavani News YouTube channel.
ಯಾರಲ್ಲಿ ಅವ್ರನ್ನ ಕರೆತನ್ನಿ. ಇನ್ನು ಮುಂದೆ ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಸಂಗೀತದ ಮೂಲಕ ಮಾತನಾಡಬೇಕೆಂದು ಡಂಗುರ ಸಾರಿ. ಎಲ್ಲ ಪ್ರಜೆಗಳು ದುಃಖದ ಮೂಲಕ ಸಂಗೀತದ ಮೂಲಕ ಮಾತನಾಡಬೇಕೆಂದು ರಾಜ
Hello, hello.
ಮಹಾರಾಜರೇ, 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 ನಿಮ್ಮ ಅರಮನೆಗೆ ಬೆಂಕಿ ಬಿದ್ದಿದೆ. ಏನು? ನಮ್ಮ ಅರಮನೆಗೆ ಬೆಂಕಿ ಬಿದ್ದಿದೆ? ಇಂತಹ ದುಃಖದ ವಿಷಯವನ್ನು ನೀನು ಸಂಗೀತದ ಮೂಲಕ ಹೇಳುತ್ತಿರುವೆಯಾ ಭಟರೇ? ಅಪ್ಪಣೆ ಮಹಾಪ್ರಭು. ಇನ್ನು ಮುಂದೆ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು
Arakshakavani News YouTube channel.
ಮಾತನಾಡಬೇಕೆಂದು ಡಂಗುರ ಸಾರಿ. ಅಪ್ಪಣೆ ಮಹಾಪ್ರಭು.
ಇನ್ನು ಮುಂದೆ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ದುಃಖದ ಮೂಲಕ ಮಾತನಾಡಬೇಕೆಂದು ಡಂಗುರ ಸಾರಿ. ಕೆಳಪೋಕಲ್, ಇನ್ನು ಮುಂದೆ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ದುಃಖದ ಮೂಲಕ ಮಾತನಾಡಬೇಕೆಂದು ರಾಜರ ಆಜ್ಞೆ.
ಮಹಾರಾಜರೇ. ಜೋರಾಗಿ, ಜೋರಾಗಿ, ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ. ಮಹಾರಾಜರೇ, ಮಹಾರಾಜರೇ. ಇನ್ನೊಂದ್ಸರಿ ಜೋರ, ಮಹಾರಾಜರೇ, ಮಹಾರಾಜರೇ.
ನಿನಗೆ ಗಂಡು ಮಗು ಆಗಿದೆ.
ಏನು, ಇಂಥ ಸಂತೋಷದ ವಿಷಯವನ್ನು ನೀನು ಅಳುತ್ತಾ ಹೇಳುತ್ತಿರುವೆಯಾ ಭಟರೇ?
ಅಪ್ಪಣೆ ಮಹಾಪ್ರಭು.
ಇನ್ನು ಮುಂದೆ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ನಗುತ್ತಾ ಮಾತನಾಡಬೇಕೆಂದು ಡಂಗುರ ಸಾರಿ.
ಅಪ್ಪಣೆ ಮಹಾಪ್ರಭು. ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ನಗುತ್ತಾ ಮಾತನಾಡಬೇಕೆಂದು ಡಂಗುರ ಸಾರಿ. ಕೆಳಪೋಕಲ್, ಕೆಳಪೋಕಲ್, ಇನ್ನು ಮುಂದೆ ನಮ್ಮ ರಾಜ್ಯದ ಎಲ್ಲಾ ಸಮಯ ನಗುತ್ತಾ ಮಾತನಾಡಬೇಕೆಂದು ರಾಜರ ಆಜ್ಞೆಯಾಗಿದೆ.
ಜೋರಾಗಿ ಇನ್ನೊಂದ್ಸರಿ. ಮಹಾರಾಜರೇ, ಮಹಾರಾಜರೇ,
ಮಹಾರಾಜರೇ,
ಮಹಾರಾಜರೇ.
ಮಹಾರಾಜರೇ, ನಿಮ್ಮ ತಾಯಿ ಮರಣ ಹೊಂದಿದ್ದಾರೆ.
ನಮ್ಮ ತಾಯಿ ಮರಣ ಹೊಂದಿದ್ದಾರೆ? ಇಂಥ ದುಃಖದ ವಿಷಯವನ್ನು ನೀನು ನಗುತ್ತಾ ಹೇಳುತ್ತಿರುವೆಯಾ ಭಟರೇ?
Arakshakavani News YouTube channel.
ಅಪ್ಪಣೆ ಮಹಾಪ್ರಭು.
ಇನ್ನು ಮುಂದೆ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸಂದರ್ಭಕ್ಕೆ ತಕ್ಕಂತೆ ಮಾತನಾಡಬೇಕೆಂದು ಡಂಗುರ ಸಾರಿ.
ಅಪ್ಪಣೆ ಮಹಾಪ್ರಭು. ಇನ್ನು ಮುಂದೆ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸಂದರ್ಭಕ್ಕೆ ತಕ್ಕಂತೆ ಮಾತನಾಡಬೇಕೆಂದು ಡಂಗುರ ಸಾರಿ. ಪೋಕಲ್, ಇನ್ನು ಮುಂದೆ ನಮ್ಮ ರಾಜ್ಯದ ಎಲ್ಲಾ ಸಮಯಕ್ಕೆ ತಕ್ಕಂತೆ ಮಾತನಾಡಬೇಕೆಂದು ರಾಜರ ಆಜ್ಞೆಯಾಗಿದೆ.
ಮಾತು ಆಡಿದರೆ ಹೋಯ್ತು, ಮುತ್ತು ಹೊಡೆದರೆ ಹೋಯ್ತು ಎನ್ನುವ ನಾಣ್ಣುಡಿಯಂತೆ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಮಾತನಾಡಬೇಕೆಂದು ತಿಳಿಸಿಕೊಡಲು ಈ ನಾಟಕ ಮಾಡಿದ ಮಕ್ಕಳಿಗೆ ಧನ್ಯವಾದಗಳು.
ಕಿರು ನಾಟಕದ ಮೂಲಕ ಮಾತಿನ ವೈಶಿಷ್ಟ್ಯವನ್ನು ತಿಳಿಸಿದಂತಹ UKG ಮಕ್ಕಳಿಗೆ.
ಉಲ್ಲಾಸ, ಸಂತೋಷ, ಕಣ್ಣಲ್ಲಿ
ಏನೋ ನಿನ್ನ ಹೆಸರು? ಯಾವ ಸಾಂಗಿಗೆ ಡ್ಯಾನ್ಸ್ ಮಾಡಿದೆ? ಎಷ್ಟು ಸಾಂಗ್ ಡ್ಯಾನ್ಸ್ ಮಾಡಿದೆ? ಐದು ಸಾಂಗ್. ಯಾವ ಸಾಂಗ್ ಚೆನ್ನಾಗಿತ್ತು? ಯಾವ ಸ್ಟ್ಯಾಂಡರ್ಡ್ ನೀನು? ನಿಮ್ಮ ಕಾರ್ಮೆಂಟ್ ಹೆಸರೇನು? ನಿಮ್ಮ ಕಾರ್ಮೆಂಟ್ ಹೆಸರೇನು? ಓಕೆ.
ತಾಯಿಯೇ ದೇವರು ಎಂದು.
Thank you.